ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ಸಿದ್ದು ಅಂತ, netsurf ಕಂಪ್ನಿಯಿಂದ ಮಾತಾಡ್ತಿರೋದು. ನಾವು ಇವ್ರಿಗೆ ಈರುಳ್ಳಿಗೆ ನಮ್ಮ ಪ್ರಾಡಕ್ಟ್ನ ಕೊಟ್ಟಿದ್ವಿ, netsurf ಪ್ರಾಡಕ್ಟ್ನ. ಅವರು ಯಾವ ರೀತಿ ಬಳಸಿದ್ರು, ಏನು ಏನೇನು ಬಳಸಿದ್ರು, ಯಾವ ಥರ ಬಂದಿತ್ತು ರಿಸಲ್ಟ್ ಅಂತ ಕೇಳೋಣ ಬರ್ರಿ. ಹಾಂ, ನಮಸ್ತೆ, ನಿಮ್ಮ ಹೆಸರು?
ಕೊಟ್ರೇಶ.
ಯಾವೂರು?
ಸಕ್ಕಿ.
ಈರುಳ್ಳಿ ಬಳಸಿದ್ರಲ್ಲ, ಯಾವ್ಯಾವ ಬಳಸಿದ್ರಿ ನೀವು?
ಚೆನ್ನಾಗಿ ಬಂದತ್ತೆ ಈರುಳ್ಳಿಗೆ ಭಾಳ ಚೆನ್ನಾಗಿ ಬಂದತ್ತಪ್ಪ. ಅದೇನು ಹಂಗೇನು ಇದೆಲ್ಲ, ಅದಕ್ಕೆ ಇನ್ನೊಂದಟ್ಟು ತಂಬಾಕು ಬೆಳ್ಸಕತ್ತೀವಿ ನಾವು.
ಹಾಂ, ಈಗ ಸೈಜ್ ಹೆಂಗೆ ಬಂದಿತ್ತು ಈರುಳ್ಳಿ?
ಚೆನ್ನಾಗಿ ಬಂದತ್ತೆ, ಸೈಜ್ ಮಾತ್ರ ಭಾಳ ಚೆನ್ನಾಗಿ ಬಂದತ್ತೆ. ಏನು ಗಡ್ಡೆ ಎಲ್ಲ ತೋರಿಸ್ತಿದ್ವಿ ಇದ್ರೆ ಚೆನ್ನಾಗಿ.
ಮತ್ತು ಏನಾದರೂ ಹಾಕಿದ್ರಾ ಅದಕ್ಕೆ ನಮ್ಮ ಪ್ರಾಡಕ್ಟು?
ಅಯ್ಯ, ಮತ್ತೇನು ಬೇರೆ ಹಾಕಿಲ್ಲಪ್ಪ, ಅದ ಪ್ರಾಡಕ್ಟ ಯೂಸ್ ಮಾಡಿದ್ದಕ್ಕೆ ಭಾರಿ ಚೆನ್ನಾಗಿ ಬಂದತ್ತೆ. ಅದಕ್ಕಂದಾಗೆ ಅದನ್ನು ಮತ್ತೆ ಆರ್ಡ್ರ್ ಮಾಡಿ ತರಿಸಿ ಒಡ ಹೊಡ್ಯಾಕತ್ತೀನಿ ತಂಬಾಕು.
ಹಾಂ ಹಾಂ ಸ್ನೇಹಿತರೆ ನಮಸ್ತೆ. ನೋಡಿ, ಇವರು ನಮ್ಮ ಈ ನಮ್ಮ ಪ್ರಾಡಕ್ಟ್ ಬ ನಮ್ಮ netsurf ಬಯೋಫಿಟ್ ಪ್ರಾಡಕ್ಟ್ನ ಈರುಳ್ಳಿ ಬಳಸಿದ್ರು. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿರೋದಕ್ಕೆ ಮತ್ತು ಸೈಜು ಕೂಡ ಚೆನ್ನಾಗಿ ಬಂದಿತ್ತು. ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತೀವಿ ಈರುಳ್ಳಿ ಯಾವ ಥರ ಇತ್ತಂತ. ಹಾಗಾಗಿ ರಿಸಲ್ಟ್ ಚೆನ್ನಾಗಿ ಬಂದಿರೋದಕ್ಕೆ ಮತ್ತೀಗ ತಂಬಾಕಕ್ಕೆ ಬಳಸ್ತಾ ಇದ್ದಾರೆ. ಅಣ್ಣ, ರೈತರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ? ಇದು ಬಳಸ್ಬೋದಾ ಯಾರಾದರೂ?
ಆರಾಮ್ ಬಳಸ್ಬೋದು, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಐತಿ ಬಳಸೋದ್ರಾಗೇನು ತಪ್ಪೇನಲ್ಲ ಅದ್ರಾಗೇನು.
ಹಾಂ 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 ಸ್ನೇಹಿತರೆ, ಯಾರಿಗಾದರೂ ನಮ್ಮ ಪ್ರಾಡಕ್ಟ್ ಬೇಕಿದ್ದರೆ ನನ್ನ ಕರೆ ಮಾಡ್ಬೋದು ನನಗೆ. ನನ್ನ ನಂಬರ್ ಬಂದು ತೊಂಬತ್ತೆಂಟು ನಲವತ್ತೈದು ಐವತ್ತೆರಡು ಇಪ್ಪತ್ತೇಳು ಅರವತ್ತೆರಡು. Thank you.